ಸುಮಾರು ಏಳ್ನೂರ ಐವತ್ತು ಕೋಟಿ ರೂಪಾಯಿಗಳಷ್ಟು ಹಣವನ್ನು ಈ ಹೊಸಕೋಟೆ ತಾಲೂಕಿಗೆ ಅಭಿವೃದ್ಧಿಯನ್ನು ಪಡಿಸಿದ್ದಾರೆ. ನೀವು ನೋಡ್ಬೋದು, ಹೊಸಕೋಟೆ ಟೌನಿನ ಅವಿಮುಕ್ತೇಶ್ವರ ದೇವಸ್ಥಾನ ಆಗಿರ್ಬೋದು. ಇವತ್ತಿನ ದಿನ ತಾಲೂಕಿಯಾದ್ಯಂತ ಯುವ
ನನ್ನ ಹೆಸರು ಎಸ್ ನಾಗರಾಜ್ ಅಂತ, ಮಾಜಿ ಪುರಸಭೆ ಅಧ್ಯಕ್ಷ. ನಾನು ಕಳೆದ ಸುಮಾರು ಹದಿನೆಂಟು ವರ್ಷದಿಂದ ಬಿಜೆಪಿಯಲ್ಲಿ ಕಾರ್ಯ ಕಾರ್ಯ ಇದು ಕೆಲಸ ಮಾಡ್ತಾ ಇದ್ದೆ. ಆದರೆ ನನ್ನ ಒಂದು ಕೆಲವು ಎರಡು ವರ್ಷಗಳಿಂದ ನನಗೆ ವೈಯಕ್ತಿಕವಾಗಿ ಅಲ್ಲಿ ಬೇಸರ ಆಗಿ ನಾನು ಆ ಪಕ್ಷನ ತೊರೆದು ಒಂದು ಮತ್ತೆ ನಾನು ಏನಾದರೂ ಒಂದು ರಾಜಕೀಯವಾಗಿ ಕೆಲಸ ಮಾಡಬೇಕು ಅಂದಾಗ ನಮ್ಮ ಟೌನ್ನ ಏನು ಅಭಿವೃದ್ಧಿ ಮಾಡ್ತಾ ಇದ್ದಾರೆ ನಮ್ಮ ಎಂ ಟಿ ಬಿ ನಾಗರಾಜಣ್ಣವರು. ಒಂದು ರಸ್ತೆ ಆಗ್ಬೋದು, ನೀರಿನ ಸಮಸ್ಯೆ ಆಗ್ಬೋದು, ಒಂದು ಬಸ್ ಸ್ಟಾಪ್ ಇರ್ಬೋದು, ಮತ್ತೆ ಈ ದೇವಸ್ಥಾನಗಳಿರ್ಬೋದು, ಆಮೇಲೆ ಅವ್ರಿಗೆ ಇರ್ತಕ್ಕಂಥ ಈ ಟೌನ್ನ ತಾಲೂಕಿನ ಬಗ್ಗೆ ಜನಗಳ ಒಂದು ಕಷ್ಟ ಸುಖ ಏನು ಅಂತ ಅರಿತ್ಕೊಂಡು ಕೆಲಸ ಮಾಡ್ತಾ ಇದ್ದಾರಲ್ಲ, ಅದು ಮುಖ್ಯ. ಯಾಕಂದ್ರೆ ನೀರಿನ ಸಮಸ್ಯೆ ಮೊದಲೆಲ್ಲ ನೋಡಿದ್ದೀವಿ, ಟ್ಯಾಂಕರ್ಗಳು ಊರೆಲ್ಲ ಓಡಾಡ್ತಾ ಇದ್ವು. ಇವತ್ತು ಆ ಸಮಸ್ಯೆನೇ ಇಲ್ಲ. ಇನ್ನ ರಸ್ತೆ ರಸ್ತೆ ಬಗ್ಗೆ ಕೇಳಂಗೆ ಇಲ್ಲ, ಸ್ವಲ್ಪ ಧೂಳು ಪಾಳು. ಇನ್ನ ರಸ್ತೆ ಮಾಡುವಾಗ ಧೂಳಿರುತ್ತೆ, ಅದು ಒಳಚರಂಡಿ. ಇನ್ನು ಒಳಚರಂಡಿ ಅಂತೂ ಮುಗ್ದಿದೆ. ಇನ್ನ ಅವರ ಆಸೆ ಏನಂದ್ರೆ ಕಾವೇರಿ ನೀರು ತರಬೇಕು ಈ ಟೌನ್ ಜನಕ್ಕೆ ಅನ್ನೋದು ಒಂದು ಆಸಕ್ತಿ ಇದೆ ಅವ್ರಿಗೆ. ನನಗೆ ತುಂಬಾ ಮೆಟ್ರೋ ಇದನ್ನ ನಾನು ಕೇಳಿದೆ ಅಣ್ಣವ್ರನ್ನ ಒಂದ್ಸಾರಿ, ಅಣ್ಣ ನಾನು ನಿಮ್ಮ ಪಕ್ಷಕ್ಕೆ ಬರ್ತಾ ಇದ್ದೀನಿ, ಏನಣ್ಣ ನಾನು ನಿಮ್ಮ ನೀವು ನನ್ಗೆ ಸಹಕಾರ ಕೊಡಬೇಕು, ನಾನು ನಿಮ್ಮ ಜೊತೆಲಿ ಕೆಲಸ ಮಾಡ್ತೀನಿ ಅಂದಾಗ, ನೋಡಪ್ಪ ನೀನ್ ನಮ್ಮ ಮನೆಗೆ ಬಂದಿದ್ಯಾ, ಇದಕ್ಕೆ ಮೊದಲೇನೆ ಹತ್ತು ವರ್ಷದಿಂದನೇ ನೀನು ಬರ್ಬೇಕಾಗಿತ್ತು, ಇವಾಗ ಬಂದಿದ್ಯಾ, ನೀನು ಕೈ ಬಿಡಲ್ಲ, ನೀನ್ ಕೆಲಸ ಮಾಡು, ನೀನು ನೀನು ನಮ್ಮ ಪಾರ್ಟಿಯಲ್ಲಿ ಕೆಲಸ ಮಾಡು, ಅದನ್ನ ನೋಡಿ ಮುಂದೆ ಆಲೋಚನೆ ಮಾಡಿ ನಿಮ್ಮ ಅಭಿವೃದ್ಧಿ ಬಗ್ಗೆ ಮಾತಾಡೋಣ ಅಂತ ಹೇಳಿದ್ದಾರೆ. ಅವರ ಒಂದು ನೇತೃತ್ವದಲ್ಲಿ ಇವತ್ತು ನಾನು ಕಾಂಗ್ರೆಸ್ ಸೇರ್ಪಡೆ ಆಗಿದ್ದೀನಿ.
ಕ್ಯಾಸೆಟ್ ನಾಗರಾಜ್ ಅವರು ಹೊಸಕೋಟೆ ಪುರಸಭೆ ಎರಡು ಸಾವಿರದ ನಾಲ್ಕರಿಂದ ಅವರು ಅಧ್ಯಕ್ಷರು ಆಗಿದ್ದರು. ನಗರಸಭಾ ಸದಸ್ಯರಾಗಿ, ಅಧ್ಯಕ್ಷರಾಗಿ, ಆ ಪಕ್ಷದಲ್ಲಿ ಒಬ್ಬ ಕಾರ್ಯಕರ್ತನಾಗಿ, ಶಿಸ್ತಿನ ಸಿಪಾಯಿಯಾಗಿ ಕೆಲಸ ಮಾಡಿಕೊಂಡು ಇವತ್ತು ಅವರ ಪಕ್ಷವನ್ನು ತೊರೆದು ನಮ್ಮ ಆಡಳಿತ, ಅಭಿವೃದ್ಧಿ ಇವೆಲ್ಲವನ್ನು ಒಪ್ಪಿ ಅವರು ಮತ್ತು ಅವರ ಸ್ನೇಹಿತರು ಬಿ ಜೆ ಪಿ ತೊರೆದು ಕಾಂಗ್ರೆಸ್ಗೆ ಸೇರ್ಪಡೆ ಆಗಿದ್ದಾರೆ. ನಮ್ಮ ಪಕ್ಷಕ್ಕೆ ನಮಗೂ ಕೂಡ ಭಾಳಷ್ಟು ಶಕ್ತಿ ಬಂದಿದೆ. ಯಾಕಂದರೆ ಅವರು ಹದಿನೆಂಟು ವರ್ಷದಿಂದ ಹೊಸಕೋಟೆ ನಗರ ಮತ್ತು ತಾಲೂಕಿನ ವ್ಯಾಪ್ತಿಯಲ್ಲಿ ಅವರ ಒಂದು ಹನ್ನೆರಡು ಸಾವಿರ ಸಮುದಾಯ ಇರತಕ್ಕಂಥ ಒಂದೇ ಕುಲ.
ಅವರು ನಗರ ಮತ್ತು ಗ್ರಾಮೀಣ ಪ್ರದೇಶದಲ್ಲಿನ ಎಲ್ಲ ರಾಜಕೀಯ ಆಗಹೋಗುಗಳು ಕೂಡ ಅವರಿಗೆ ಬಹಳಷ್ಟು ವರ್ಷಗಳ ಒಂದು ಗುರುತರವಾದಂಥ ಪರಿಚಯ ಇದೆ. ಅದರಿಂದ ನಮಗೆ ಬಂದಿರೋದ್ರಿಂದ ನಮಗೂ ಒಂದು ಶಕ್ತಿ ಬಂದಂಗಾಗಿದೆ. ಅದ್ರ ಜೊತೆಯಲ್ಲಿ ಇವತ್ತು ನಮ್ಮ ಆ ವಾಗದ ಹರಿಜನ ಕಾಲೋನಿ ಇಬ್ಬರು ಇಪ್ಪತ್ತು ಜನ ಸೇರಿದ್ರು,
ಸೇರ್ಪಡೆ ಆಗಿರೋದೆಲ್ಲ ಸ್ವಾಗತ ಮತ್ತು ಅಭಿನಂದನೆ.
ವಿನಾಯಕ ನಗರದವ್ರು ಸೇರಿದ್ದಾರೆ. ಈಗ ದಂಡಸೇರೆಯಲ್ಲಿ ಕೂಡ ಒಂದು ಸೇರ್ಪಡೆ ಇದೆ. ಅದು ಎಂಟು ಗಂಟೆಗೆ ಟೈಮ್ ಕೊಟ್ಟಿದೆ. ಈಗ ಇಲ್ಲಿಂದ ದಂಡಸೇರೆಯಲ್ಲಿ ಹೊರಟಿದೆ. ನಾನು ಇಷ್ಟೇ ಹೇಳೋದು, ಯಾರೇ ಬಂದು ನಮ್ಮ ಪಕ್ಷಕ್ಕೆ ಸೇರಿದ ಸ್ವಾಗತ. ನಾವೆಲ್ಲರೂ ಒಗ್ಗಟ್ಟಾಗಿ ಸೇರಿ ಈ ತಾಲೂಕಿನ ಒಂದು ಮಾದರಿ ಅಭಿವೃದ್ಧಿ ಆಗಬೇಕು. ಅದಕ್ಕಿಂತ ವಿಶೇಷವಾಗಿ ಹೊಸಕೋಟೆ ನಗರ ಸುಮಾರು ಎಪ್ಪತ್ತು ಸಾವಿರ ಜನಸಂಖ್ಯೆ ಇರ್ತಕ್ಕಂಥ ಈ ನಗರಸಭೆ, ಇದು ಕೂಡ ಒಂದು ಗುಣಮಟ್ಟ ಮತ್ತು ಉತ್ತಮವಾದ ಅಭಿವೃದ್ಧಿ ಆಗಬೇಕು.
ಮತ್ತೆ ವಾಪಸ್ ಹೋಗ್ತೀರಾ?
ಇಲ್ಲ ಇಲ್ಲ, ಇನ್ನು ನಾನು ಬಂದ್ಬಿಟ್ಟಿದ್ದೀನಿ. ಯಾಕಂದ್ರೆ ಒಂದ್ಸಾರಿ ನಾನು ತಪ್ಪು ಮಾಡಿದೆ, ಬಂದೆ, ಆವಾಗ ಮತ್ತೆ ನಾನು ಏನೋ ಕೆಲವು ಸಮಸ್ಯೆಗಳಿಂದ ನಾನು ಹೋದೆ. ಆದ್ರೆ ಈಗ ನಾನು ಮನ್ಸು ಮಾಡಿದ್ದೀನಿ, ಅಣ್ಣವ್ರ ಜೊತೆಲಿ ಕೈ ಜೋಡಿಸ್ಬೇಕು, ಈ ಟೌನ್ ಬಗ್ಗೆ ಮತ್ತೆ ತಾಲೂಕಿನ ಅಭಿವೃದ್ಧಿ ಜೊತೆಗೆ ಅವ್ರ ಜೊತೆಲಿ ಕೈ ಜೋಡಿಸಿ ಕೆಲಸ ಮಾಡ್ತೀನಿ ಅಂತೇಳಿ ಈ ಮೂಲಕ ನಾನು ತಿಳಿಸ್ಕೊಡಿಸ್ತಾ ಇದ್ದೀನಿ.
ಕ್ಯಾಸೆಟ್ ನಾಗರಾಜ್ ಅವರು ಮೂಲೆ ಗುಂಪು, ಅವರಿಂದ ಓಟಿಲ್ಲ, ಹೋದ್ರು ಪರವಾಗಿಲ್ಲ ಬಿಡಿ ಅನ್ನೋ ಮಾತು ಕೇಳಿ ಬರ್ತಾ ಇದೆ ಸರ್. ಅದಕ್ಕೆ ಏನ್ ಹೇಳ್ತೀರಾ ಸರ್ ನೀವು?
ಹೌದು, ಈಗ ಇವತ್ತು ನಾನು ನಮ್ಮ ಕುಟುಂಬದವ್ರನ್ನೇ ಕರ್ಕೊಂಡ್ ಬಂದಿದ್ದೀನಿ. ನಾನು ಇವತ್ತು ನಾನು ಗೆಲ್ದಿರಾನೆ ಇವರು ನನ್ಗೆ ಅಧ್ಯಕ್ಷರು ಮಾಡಿದ್ರ ಬಿಜೆಪಿಯವರು. ನಾನು ಗೆದ್ದಿದ್ದಕ್ಕೆ ತಾನೇ ಅವ್ರು ಅಧ್ಯಕ್ಷರು ಮಾಡಿದ್ರು. ಮತ್ತೆ ನಂಗೆ ಒಂಬತ್ತನೇ ವಾರ್ಡಲ್ಲಿ ಸೀಟ್ ಕೊಟ್ಟರು ಅವರು. ನಾನು ನನ್ನ ವಾರ್ಡ್ ಬಂದು ಆರನೇ ವಾರ್ಡ್. ನಾನು ಕೇಳಿದೆ ನಂಗೆ ಆರನೇ ವಾರ್ಡ್ ಕೊಡ್ರಿ ಅಂತ. ಇಲ್ಲ, ನೀನು ಒಂಬತ್ತನೇ ವಾರ್ಡ್ಗೆ ಹೋಗು ಅಂದ್ರು. ಒಂಬತ್ತನೇ ವಾರ್ಡ್ಗೆ ಹೋಗಿ ನಾನು ಫೈಟ್ ಮಾಡಿದೆ. ಕೇವಲ ಹನ್ನೆರಡು ಓಟಿಂದ ನಮ್ಮ ಜ ಒಳಜಗಳದಿಂದಾನೇ ನಾನು ಸೋತೆ. ನಾನು ಯಾಕೆ ಅಲ್ಲಿ ಯಾಕೆ ನಾನು ಓಟ್ ತಗೊಂಡೆ? ನಾನು ಎರಡು ಓಟ್ ಇಲ್ದಿರ ನಾನು ನಾನು ಫೈಟ್ ಮಾಡೋದ್ನ? ಇವತ್ತು ಮತ್ತೆ ಸೊಸೈಟಿಗೆ ಹಾಕಿದ್ರು. ಸೊಸೈಟಿಗೆ ಎಲ್ಲ ಹಿಂದೇಟ್ ಹಾಕ್ತಾ ಇದ್ರು. ಅವಾಗ ನಾನು ಹೇಳ್ದೆ, ಅಣ್ಣ ಯಾರು ನಿಲ್ಲಿ ಬಿಡ್ಲಿ, ನಾನು ನಿಂತ್ಕೊಂತೀನಿ ನಾನಂತೇಳಿ ಬಿಜೆಪಿಯಿಂದ ನಿಂತ್ಕೊಂಡು ನಾವು ಸೋತ್ವಿ. ಸೋಲನ್ನ ನಾನು ಒಪ್ಕೊಂತೀನಿ. ಆದ್ರೆ ಎರಡು ಓಟಿಲ್ಲ ಮೂರು ಓಟಿಲ್ಲ ಅನ್ನೋದು ಮುಂದೆ ಗೊತ್ತಾಗ್ತೈತೆ. ಜನಾದೇಶ, ಜನ ತೀರ್ಮಾನ ಕೊಟ್ಟೆ ಕೊಡ್ತಾರೆ, ಮುಂದೆ ಅದು ಗೊತ್ತಾಗುತ್ತೆ ಅಂತೇಳಿ ನಾನು ಈ ಮೂಲಕ ತಿಳಿಸ್ತಾ ಇದ್ದೀನಿ.